ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. dakshina kannada ಜಿಲ್ಲೆಯಲ್ಲಿ ಕೊಲೆಗಳ ಸರಣಿ ನಿಲ್ತಾ ಇಲ್ಲ. ಸತ್ಯ ಶೋಧನೆಗೆ ರಾಜ್ಯ Congress ಮುಂದಾಗಿದೆ. ಕೆಪಿಸಿಸಿಎ ಪ್ರದೇಶ್ Congress ಕಮಿಟಿ ಒಂದು ನೈಜತೆ ಪರಿಶೀಲನೆಗಾಗಿ ತಂಡ ರಚನೆ ಮಾಡ್ತಾ ಇದೆ. 7 ಪದಾಧಿಕಾರಿಗಳ ನಿಯೋಗ ಈ ತಂಡದಲ್ಲಿ ಇರುತ್ತೆ. ಕೆಪಿಸಿಸಿ ಈ ನಿಯೋಗವನ್ನ ರಚನೆ ಮಾಡಿರೋದು. ನಾಸೀರ್ ಹುಸೇನ್, ಮಂಜುನಾಥ್ ಭಂಡಾರಿ ನೇತೃತ್ವದ ತಂಡ ಇದು. ಮೃತರ ಮನೆಗಳಿಗೆ ತೆರಳಿ ಈ ತಂಡ ಮಾಹಿತಿಯನ್ನ ಸಂಗ್ರಹ ಮಾಡಲಿಕ್ಕಿದೆ. ತದನಂತರ ಆ ವರದಿಯನ್ನ ಕೆಪಿಸಿಸಿ ರಾಜ್ಯ ಸರ್ಕಾರಕ್ಕೆ ನಿಯೋಗ ನೀಡುತ್ತೆ. ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಈ Congress ನಿಯೋಗ ಆಗ್ರಹ ಮಾಡಲಿಕ್ಕಿದೆ. ಸೊ ಈ ವರದಿಯನ್ನ ಆಧರಿಸಿ ಸರ್ಕಾರ, ಕೆಪಿಸಿಸಿ ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಸರ್ಕಾರ ಯಾವ ರೀತಿ ಕ್ರಮಕ್ಕೆ ಮುಂದಾಗುತ್ತೆ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ನೈಜತೆ ಪರಿಶೀಲನೆಗಾಗಿ Congress ಪಾರ್ಟಿ ಒಂದು ನಿಯೋಗವನ್ನ ರಚನೆ ಮಾಡಿ ಅದನ್ನ ದಕ್ಷಿಣ ಕನ್ನಡಕ್ಕೆ ಕಳಿಸಿಕೊಡ್ಲಿಕ್ಕಿದೆ. ನಾಸೀರ್ ಹುಸೇನ್ ಮತ್ತು ಮಂಜುನಾಥ್ ಭಂಡಾರಿ ನೇತೃತ್ವದಲ್ಲಿ ಈ ಒಂದು ಸತ್ಯ ಶೋಧನೆ ನಡೀಲಿಕ್ಕಿದೆ. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. dakshina kannada ಜಿಲ್ಲೆಯಲ್ಲಿ ಕೊಲೆಗಳ ಸರಣಿ ನಿಲ್ತಾ ಇಲ್ಲ. ಸತ್ಯ ಶೋಧನೆಗೆ ರಾಜ್ಯ Congress ಮುಂದಾಗಿದೆ. ಕೆಪಿಸಿಸಿಎ ಪ್ರದೇಶ್ Congress ಕಮಿಟಿ ಒಂದು ನೈಜತೆ ಪರಿಶೀಲನೆಗಾಗಿ ತಂಡ ರಚನೆ ಮಾಡ್ತಾ ಇದೆ. 7 ಪದಾಧಿಕಾರಿಗಳ ನಿಯೋಗ ಈ ತಂಡದಲ್ಲಿ ಇರುತ್ತೆ. ಕೆಪಿಸಿಸಿ ಈ ನಿಯೋಗವನ್ನ ರಚನೆ ಮಾಡಿರೋದು. ನಾಸೀರ್ ಹುಸೇನ್, ಮಂಜುನಾಥ್ ಭಂಡಾರಿ ನೇತೃತ್ವದ ತಂಡ ಇದು. ಮೃತರ ಮನೆಗಳಿಗೆ ತೆರಳಿ ಈ ತಂಡ ಮಾಹಿತಿಯನ್ನ ಸಂಗ್ರಹ ಮಾಡಲಿಕ್ಕಿದೆ. ತದನಂತರ ಆ ವರದಿಯನ್ನ ಕೆಪಿಸಿಸಿ ರಾಜ್ಯ ಸರ್ಕಾರಕ್ಕೆ ನಿಯೋಗ ನೀಡುತ್ತೆ. ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಈ Congress ನಿಯೋಗ ಆಗ್ರಹ ಮಾಡಲಿಕ್ಕಿದೆ. ಸೊ ಈ ವರದಿಯನ್ನ ಆಧರಿಸಿ ಸರ್ಕಾರ, ಕೆಪಿಸಿಸಿ ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಸರ್ಕಾರ ಯಾವ ರೀತಿ ಕ್ರಮಕ್ಕೆ ಮುಂದಾಗುತ್ತೆ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ನೈಜತೆ ಪರಿಶೀಲನೆಗಾಗಿ Congress ಪಾರ್ಟಿ ಒಂದು ನಿಯೋಗವನ್ನ ರಚನೆ ಮಾಡಿ ಅದನ್ನ ದಕ್ಷಿಣ ಕನ್ನಡಕ್ಕೆ ಕಳಿಸಿಕೊಡ್ಲಿಕ್ಕಿದೆ. ನಾಸೀರ್ ಹುಸೇನ್ ಮತ್ತು ಮಂಜುನಾಥ್ ಭಂಡಾರಿ ನೇತೃತ್ವದಲ್ಲಿ ಈ ಒಂದು ಸತ್ಯ ಶೋಧನೆ ನಡೀಲಿಕ್ಕಿದೆ. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. dakshina kannada ಜಿಲ್ಲೆಯಲ್ಲಿ ಕೊಲೆಗಳ ಸರಣಿ ನಿಲ್ತಾ ಇಲ್ಲ. ಸತ್ಯ ಶೋಧನೆಗೆ ರಾಜ್ಯ Congress ಮುಂದಾಗಿದೆ. ಕೆಪಿಸಿಸಿಎ ಪ್ರದೇಶ್ Congress ಕಮಿಟಿ ಒಂದು ನೈಜತೆ ಪರಿಶೀಲನೆಗಾಗಿ ತಂಡ ರಚನೆ ಮಾಡ್ತಾ ಇದೆ. 7 ಪದಾಧಿಕಾರಿಗಳ ನಿಯೋಗ ಈ ತಂಡದಲ್ಲಿ ಇರುತ್ತೆ. ಕೆಪಿಸಿಸಿ ಈ ನಿಯೋಗವನ್ನ ರಚನೆ ಮಾಡಿರೋದು. ನಾಸೀರ್ ಹುಸೇನ್, ಮಂಜುನಾಥ್ ಭಂಡಾರಿ ನೇತೃತ್ವದ ತಂಡ ಇದು. ಮೃತರ ಮನೆಗಳಿಗೆ ತೆರಳಿ ಈ ತಂಡ ಮಾಹಿತಿಯನ್ನ ಸಂಗ್ರಹ ಮಾಡಲಿಕ್ಕಿದೆ. ತದನಂತರ ಆ ವರದಿಯನ್ನ ಕೆಪಿಸಿಸಿ ರಾಜ್ಯ ಸರ್ಕಾರಕ್ಕೆ ನಿಯೋಗ ನೀಡುತ್ತೆ. ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಈ Congress ನಿಯೋಗ ಆಗ್ರಹ ಮಾಡಲಿಕ್ಕಿದೆ. ಸೊ ಈ ವರದಿಯನ್ನ ಆಧರಿಸಿ ಸರ್ಕಾರ, ಕೆಪಿಸಿಸಿ ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಸರ್ಕಾರ ಯಾವ ರೀತಿ ಕ್ರಮಕ್ಕೆ ಮುಂದಾಗುತ್ತೆ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ನೈಜತೆ ಪರಿಶೀಲನೆಗಾಗಿ Congress ಪಾರ್ಟಿ ಒಂದು ನಿಯೋಗವನ್ನ ರಚನೆ ಮಾಡಿ ಅದನ್ನ ದಕ್ಷಿಣ ಕನ್ನಡಕ್ಕೆ ಕಳಿಸಿಕೊಡ್ಲಿಕ್ಕಿದೆ. ನಾಸೀರ್ ಹುಸೇನ್ ಮತ್ತು ಮಂಜುನಾಥ್ ಭಂಡಾರಿ ನೇತೃತ್ವದಲ್ಲಿ ಈ ಒಂದು ಸತ್ಯ ಶೋಧನೆ ನಡೀಲಿಕ್ಕಿದೆ. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. dakshina kannada ಜಿಲ್ಲೆಯಲ್ಲಿ ಕೊಲೆಗಳ ಸರಣಿ ನಿಲ್ತಾ ಇಲ್ಲ. ಸತ್ಯ ಶೋಧನೆಗೆ ರಾಜ್ಯ Congress ಮುಂದಾಗಿದೆ. ಕೆಪಿಸಿಸಿಎ ಪ್ರದೇಶ್ Congress ಕಮಿಟಿ ಒಂದು ನೈಜತೆ ಪರಿಶೀಲನೆಗಾಗಿ ತಂಡ ರಚನೆ ಮಾಡ್ತಾ ಇದೆ. 7 ಪದಾಧಿಕಾರಿಗಳ ನಿಯೋಗ ಈ ತಂಡದಲ್ಲಿ ಇರುತ್ತೆ. ಕೆಪಿಸಿಸಿ ಈ ನಿಯೋಗವನ್ನ ರಚನೆ ಮಾಡಿರೋದು. ನಾಸೀರ್ ಹುಸೇನ್, ಮಂಜುನಾಥ್ ಭಂಡಾರಿ ನೇತೃತ್ವದ ತಂಡ ಇದು. ಮೃತರ ಮನೆಗಳಿಗೆ ತೆರಳಿ ಈ ತಂಡ ಮಾಹಿತಿಯನ್ನ ಸಂಗ್ರಹ ಮಾಡಲಿಕ್ಕಿದೆ. ತದನಂತರ ಆ ವರದಿಯನ್ನ ಕೆಪಿಸಿಸಿ ರಾಜ್ಯ ಸರ್ಕಾರಕ್ಕೆ ನಿಯೋಗ ನೀಡುತ್ತೆ. ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಈ Congress ನಿಯೋಗ ಆಗ್ರಹ ಮಾಡಲಿಕ್ಕಿದೆ. ಸೊ ಈ ವರದಿಯನ್ನ ಆಧರಿಸಿ ಸರ್ಕಾರ, ಕೆಪಿಸಿಸಿ ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಸರ್ಕಾರ ಯಾವ ರೀತಿ ಕ್ರಮಕ್ಕೆ ಮುಂದಾಗುತ್ತೆ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ನೈಜತೆ ಪರಿಶೀಲನೆಗಾಗಿ Congress ಪಾರ್ಟಿ ಒಂದು ನಿಯೋಗವನ್ನ ರಚನೆ ಮಾಡಿ ಅದನ್ನ ದಕ್ಷಿಣ ಕನ್ನಡಕ್ಕೆ ಕಳಿಸಿಕೊಡ್ಲಿಕ್ಕಿದೆ. ನಾಸೀರ್ ಹುಸೇನ್ ಮತ್ತು ಮಂಜುನಾಥ್ ಭಂಡಾರಿ ನೇತೃತ್ವದಲ್ಲಿ ಈ ಒಂದು ಸತ್ಯ ಶೋಧನೆ ನಡೀಲಿಕ್ಕಿದೆ. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. dakshina kannada ಜಿಲ್ಲೆಯಲ್ಲಿ ಕೊಲೆಗಳ ಸರಣಿ ನಿಲ್ತಾ ಇಲ್ಲ. ಸತ್ಯ ಶೋಧನೆಗೆ ರಾಜ್ಯ Congress ಮುಂದಾಗಿದೆ. ಕೆಪಿಸಿಸಿಎ ಪ್ರದೇಶ್ Congress ಕಮಿಟಿ ಒಂದು ನೈಜತೆ ಪರಿಶೀಲನೆಗಾಗಿ ತಂಡ ರಚನೆ ಮಾಡ್ತಾ ಇದೆ. 7 ಪದಾಧಿಕಾರಿಗಳ ನಿಯೋಗ ಈ ತಂಡದಲ್ಲಿ ಇರುತ್ತೆ. ಕೆಪಿಸಿಸಿ ಈ ನಿಯೋಗವನ್ನ ರಚನೆ ಮಾಡಿರೋದು. ನಾಸೀರ್ ಹುಸೇನ್, ಮಂಜುನಾಥ್ ಭಂಡಾರಿ ನೇತೃತ್ವದ ತಂಡ ಇದು. ಮೃತರ ಮನೆಗಳಿಗೆ ತೆರಳಿ ಈ ತಂಡ ಮಾಹಿತಿಯನ್ನ ಸಂಗ್ರಹ ಮಾಡಲಿಕ್ಕಿದೆ. ತದನಂತರ ಆ ವರದಿಯನ್ನ ಕೆಪಿಸಿಸಿ ರಾಜ್ಯ ಸರ್ಕಾರಕ್ಕೆ ನಿಯೋಗ ನೀಡುತ್ತೆ. ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಈ Congress ನಿಯೋಗ ಆಗ್ರಹ ಮಾಡಲಿಕ್ಕಿದೆ. ಸೊ ಈ ವರದಿಯನ್ನ ಆಧರಿಸಿ ಸರ್ಕಾರ, ಕೆಪಿಸಿಸಿ ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಸರ್ಕಾರ ಯಾವ ರೀತಿ ಕ್ರಮಕ್ಕೆ ಮುಂದಾಗುತ್ತೆ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ನೈಜತೆ ಪರಿಶೀಲನೆಗಾಗಿ Congress ಪಾರ್ಟಿ ಒಂದು ನಿಯೋಗವನ್ನ ರಚನೆ ಮಾಡಿ ಅದನ್ನ ದಕ್ಷಿಣ ಕನ್ನಡಕ್ಕೆ ಕಳಿಸಿಕೊಡ್ಲಿಕ್ಕಿದೆ. ನಾಸೀರ್ ಹುಸೇನ್ ಮತ್ತು ಮಂಜುನಾಥ್ ಭಂಡಾರಿ ನೇತೃತ್ವದಲ್ಲಿ ಈ ಒಂದು ಸತ್ಯ ಶೋಧನೆ ನಡೀಲಿಕ್ಕಿದೆ. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. dakshina kannada ಜಿಲ್ಲೆಯಲ್ಲಿ ಕೊಲೆಗಳ ಸರಣಿ ನಿಲ್ತಾ ಇಲ್ಲ. ಸತ್ಯ ಶೋಧನೆಗೆ ರಾಜ್ಯ Congress ಮುಂದಾಗಿದೆ. ಕೆಪಿಸಿಸಿಎ ಪ್ರದೇಶ್ Congress ಕಮಿಟಿ ಒಂದು ನೈಜತೆ ಪರಿಶೀಲನೆಗಾಗಿ ತಂಡ ರಚನೆ ಮಾಡ್ತಾ ಇದೆ. 7 ಪದಾಧಿಕಾರಿಗಳ ನಿಯೋಗ ಈ ತಂಡದಲ್ಲಿ ಇರುತ್ತೆ. ಕೆಪಿಸಿಸಿ ಈ ನಿಯೋಗವನ್ನ ರಚನೆ ಮಾಡಿರೋದು. ನಾಸೀರ್ ಹುಸೇನ್, ಮಂಜುನಾಥ್ ಭಂಡಾರಿ ನೇತೃತ್ವದ ತಂಡ ಇದು. ಮೃತರ ಮನೆಗಳಿಗೆ ತೆರಳಿ ಈ ತಂಡ ಮಾಹಿತಿಯನ್ನ ಸಂಗ್ರಹ ಮಾಡಲಿಕ್ಕಿದೆ. ತದನಂತರ ಆ ವರದಿಯನ್ನ ಕೆಪಿಸಿಸಿ ರಾಜ್ಯ ಸರ್ಕಾರಕ್ಕೆ ನಿಯೋಗ ನೀಡುತ್ತೆ. ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಈ Congress ನಿಯೋಗ ಆಗ್ರಹ ಮಾಡಲಿಕ್ಕಿದೆ. ಸೊ ಈ ವರದಿಯನ್ನ ಆಧರಿಸಿ ಸರ್ಕಾರ, ಕೆಪಿಸಿಸಿ ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಸರ್ಕಾರ ಯಾವ ರೀತಿ ಕ್ರಮಕ್ಕೆ ಮುಂದಾಗುತ್ತೆ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ನೈಜತೆ ಪರಿಶೀಲನೆಗಾಗಿ Congress ಪಾರ್ಟಿ ಒಂದು ನಿಯೋಗವನ್ನ ರಚನೆ ಮಾಡಿ ಅದನ್ನ ದಕ್ಷಿಣ ಕನ್ನಡಕ್ಕೆ ಕಳಿಸಿಕೊಡ್ಲಿಕ್ಕಿದೆ. ನಾಸೀರ್ ಹುಸೇನ್ ಮತ್ತು ಮಂಜುನಾಥ್ ಭಂಡಾರಿ ನೇತೃತ್ವದಲ್ಲಿ ಈ ಒಂದು ಸತ್ಯ ಶೋಧನೆ ನಡೀಲಿಕ್ಕಿದೆ. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. dakshina kannada ಜಿಲ್ಲೆಯಲ್ಲಿ ಕೊಲೆಗಳ ಸರಣಿ ನಿಲ್ತಾ ಇಲ್ಲ. ಸತ್ಯ ಶೋಧನೆಗೆ ರಾಜ್ಯ Congress ಮುಂದಾಗಿದೆ. ಕೆಪಿಸಿಸಿಎ ಪ್ರದೇಶ್ Congress ಕಮಿಟಿ ಒಂದು ನೈಜತೆ ಪರಿಶೀಲನೆಗಾಗಿ ತಂಡ ರಚನೆ ಮಾಡ್ತಾ ಇದೆ. 7 ಪದಾಧಿಕಾರಿಗಳ ನಿಯೋಗ ಈ ತಂಡದಲ್ಲಿ ಇರುತ್ತೆ. ಕೆಪಿಸಿಸಿ ಈ ನಿಯೋಗವನ್ನ ರಚನೆ ಮಾಡಿರೋದು. ನಾಸೀರ್ ಹುಸೇನ್, ಮಂಜುನಾಥ್ ಭಂಡಾರಿ ನೇತೃತ್ವದ ತಂಡ ಇದು. ಮೃತರ ಮನೆಗಳಿಗೆ ತೆರಳಿ ಈ ತಂಡ ಮಾಹಿತಿಯನ್ನ ಸಂಗ್ರಹ ಮಾಡಲಿಕ್ಕಿದೆ. ತದನಂತರ ಆ ವರದಿಯನ್ನ ಕೆಪಿಸಿಸಿ ರಾಜ್ಯ ಸರ್ಕಾರಕ್ಕೆ ನಿಯೋಗ ನೀಡುತ್ತೆ. ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಈ Congress ನಿಯೋಗ ಆಗ್ರಹ ಮಾಡಲಿಕ್ಕಿದೆ. ಸೊ ಈ ವರದಿಯನ್ನ ಆಧರಿಸಿ ಸರ್ಕಾರ, ಕೆಪಿಸಿಸಿ ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಸರ್ಕಾರ ಯಾವ ರೀತಿ ಕ್ರಮಕ್ಕೆ ಮುಂದಾಗುತ್ತೆ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ನೈಜತೆ ಪರಿಶೀಲನೆಗಾಗಿ Congress ಪಾರ್ಟಿ ಒಂದು ನಿಯೋಗವನ್ನ ರಚನೆ ಮಾಡಿ ಅದನ್ನ ದಕ್ಷಿಣ ಕನ್ನಡಕ್ಕೆ ಕಳಿಸ್ಕೊಡ್ಲಿಕ್ಕಿದೆ. ನಾಸೀರ್ ಹುಸೇನ್ ಮತ್ತು ಮಂಜುನಾಥ್ ಭಂಡಾರಿ ನೇತೃತ್ವದಲ್ಲಿ ಈ ಒಂದು ಸತ್ಯ ಶೋಧನೆ ನಡೀಲಿಕ್ಕಿದೆ. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊಲೆಗಳ ಸರಣಿ ನಿಲ್ತಾ ಇಲ್ಲ. ಸತ್ಯ ಶೋಧನೆಗೆ ರಾಜ್ಯ Congress ಮುಂದಾಗಿದೆ. ಕೆಪಿಸಿಸಿಎ ಪ್ರದೇಶ್ Congress ಕಮಿಟಿ ಒಂದು ನೈಜತೆ ಪರಿಶೀಲನೆಗಾಗಿ ತಂಡ ರಚನೆ ಮಾಡ್ತಾ ಇದೆ. 7 ಪದಾಧಿಕಾರಿಗಳ ನಿಯೋಗ ಈ ತಂಡದಲ್ಲಿ ಇರುತ್ತೆ. ಕೆಪಿಸಿಸಿ ಈ ನಿಯೋಗವನ್ನ ರಚನೆ ಮಾಡಿರೋದು. ನಾಸೀರ್ ಹುಸೇನ್, ಮಂಜುನಾಥ್ ಭಂಡಾರಿ ನೇತೃತ್ವದ ತಂಡ ಇದು. ಮೃತರ ಮನೆಗಳಿಗೆ ತೆರಳಿ ಈ ತಂಡ ಮಾಹಿತಿಯನ್ನ ಸಂಗ್ರಹ ಮಾಡಲಿಕ್ಕಿದೆ. ತದನಂತರ ಆ ವರದಿಯನ್ನ ಕೆಪಿಸಿಸಿ ರಾಜ್ಯ ಸರ್ಕಾರಕ್ಕೆ ನಿಯೋಗ ನೀಡುತ್ತೆ. ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಈ Congress ನಿಯೋಗ ಆಗ್ರಹ ಮಾಡಲಿಕ್ಕಿದೆ. ಸೊ ಈ ವರದಿಯನ್ನ ಆಧರಿಸಿ ಸರ್ಕಾರ, ಕೆಪಿಸಿಸಿ ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಸರ್ಕಾರ ಯಾವ ರೀತಿ ಕ್ರಮಕ್ಕೆ ಮುಂದಾಗುತ್ತೆ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ನೈಜತೆ ಪರಿಶೀಲನೆಗಾಗಿ Congress ಪಾರ್ಟಿ ಒಂದು ನಿಯೋಗವನ್ನ ರಚನೆ ಮಾಡಿ ಅದನ್ನ ದಕ್ಷಿಣ ಕನ್ನಡಕ್ಕೆ ಕಳಿಸ್ಕೊಡ್ಲಿಕ್ಕಿದೆ. ನಾಸೀರ್ ಹುಸೇನ್ ಮತ್ತು ಮಂಜುನಾಥ್ ಭಂಡಾರಿ ನೇತೃತ್ವದಲ್ಲಿ ಈ ಒಂದು ಸತ್ಯ ಶೋಧನೆ ನಡೀಲಿಕ್ಕಿದೆ.